ನೇತ್ರಾವತಿಯಲ್ಲಿ ಯಾಕೆ ಹೆಣಗಳು ತೇಲ್ತವೆ ನಮ್ಮಲ್ಲಿ ತುಂಗಭದ್ರೆ ಭೀಮಿಯಲ್ಲಿ ಹೆಣಗಳು ತೇಲೋದಿಲ್ಲ ನಮ್ಮ ಮಗಳನ್ನ ಕರ್ಕೊಂಡು ಹೋದಂತ ಕಾರಲ್ಲಿ ಹರ್ಷೇಂದ್ರ ಕುಮಾರ್ ಹೆಗ್ಗಡೆ ಇದ್ರು ಜೈಲಲ್ಲಿ ಅರಳಿದೆ ನಮ್ಮ ಹೋರಾಟ ನಿಮಗೆ ರೊಕ್ಕ ಬೇಕು ರೊಕ್ಕ ನಿಮ್ಮ ಸಮುದಾಯ ಜೈನ ಸಮುದಾಯ ಆಕ್ಚುಲಿ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿಯನ್ನ ನಂಬುವಂತದಲ್ಲ ಜೈನ ಸಮುದಾಯ ನಾಸ್ತಿಕ ಧರ್ಮದ ತತ್ವದ ಹಿನ್ನೆಲೆಯಲ್ಲಿ ಬಂದಂತದ್ದು ಆದ್ರೆ ಇವತ್ತು ಅಲ್ಲಿಯ ದೇವರನ್ನ ಅಪಮಾನ ಮಾಡ್ತಾ ಇರೋರು ನೀವುಗಳು ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರ್ತಾ ಇರೋರು ನೀವುಗಳು ಧರ್ಮವನ್ನ ಮಧ್ಯದಲ್ಲಿ ತಂದು ಅಧರ್ಮವನ್ನ ಮಾಡ್ತಾ ಇರೋರು ನೀವುಗಳು ನೀವು ದೇವ್ ಧರ್ಮಸ್ಥಳ ಅನ್ನಬೇಡ್ರಿ ಧರ್ಮಸ್ಥಳ ನಿಮಗೆ ಕಾಂಟ್ರಾಕ್ಟ್ ಕೊಟ್ಟಿಲ್ಲ ಜೈಲ್ ಮಾನಿಗೇಡಿ ಮಂದಿ ಹುಟ್ಟಿ ಮರತೆ ಮಂದಿ ಊರು ಒಳಗ ಹಿಡ್ಸಲ್ದು ಹೋದರು ಗಪ್ಪ ಹೊಡೆವ ಅಪ್ಪಗಳು ಹೆಚ್ಚಿಗಾದರು ಎಪ್ಪ ಬಡವನ ಹೆಣತಿ ಕಂಡರ ಬಡ್ಡಿ ಕೊಡ್ತಾರು ಧರ್ಮಸ್ಥಳಕ್ಕೆ ದೇವರಿಗಂತ ಕೊಂದು ನೇತ್ರಾವತಿ ನದಿಯಲ್ಲಿ ಹಾಕ್ತಾರು ಇವರು ಎಲ್ಲಿ ಕುಂತಾರೋ ಎಪ್ಪ ಅಲ್ಲೇ ಕುಂತಾರೋ ಹೋತಿ ನಂಗ ಜೋತುಕೊಂಡು ಧರ್ಮಸ್ಥಳದ ಒಳಗೆ ಮುಂಡಾಸಿಟ್ಕೊಂಡು ಕುಂತಾರೋ ಕೊಂದವರು ಯಾರು ಕೊಂದವರು ಯಾರು ಅನ್ನುವಂತ ಹಾಡನ್ನ ಹೇಳಿದ್ರು ಕೊಂದವರು ಯಾರು ಅಂತನ್ನದು ಸ್ಫಟಿಕದಷ್ಟೇ ಸತ್ಯ ಇಡೀ ಕರ್ನಾಟಕದ ಜನತೆಯ ಮುಂದೆ ಅದ ಕೊಂದವರು ಯಾರು ಅಂತನ್ನದು ಮುಂದೊಂದು ದಿನ ಬಹುಶಃ ಬಾಲನ್ ಅವರಂತ ನ್ಯಾಯವಾದಿಗಳು ಮೂಲಕ ಜಗದೀಶ್ ಅನ್ನುವಂಥವರೆಲ್ಲ ಇಲ್ಲಿ ಬಂದಿದಾರ ಅನೇಕ ನ್ಯಾಯವಾದಿಗಳ ಮೂಲಕ ಕರ್ನಾಟಕದಲ್ಲಿ ಜನತಾ ನ್ಯಾಯಾಲಯವನ್ನು ನಡೆಯುವ ದಿನಗಳು ದೂರ ಇಲ್ಲ ಅನ್ನೋ ಮಾತನ್ನ ನಾವು ಹೇಳಬೇಕಾಗ್ತದೆ ಒಂದು ವೇಳೆ ಎಸ್ ಐ ಟಿ ಏನಾದರೂ ದಿಕ್ ತಪ್ಪಿ ಇದ್ದವರಿಗೆ ದೌರ್ಜನ್ಯ ಮಾಡಿದವರಿಗೆ ಕೊಲೆ ಮಾಡಿದವರಿಗೆ ನೇತ್ರಾವತಿ ನದಿಯಲ್ಲಿ ರಕ್ತ ಹರಿಸಿದವರಿಗೆ ಕ್ಲೀನ್ ಚಿಟ್ ಕೊಡುವಂತ ಷಡ್ಯಂತ್ರ ಮಾಡ್ತಾ ಇದ್ರೆ ಎಚ್ಚರ ಕರ್ನಾಟಕದಲ್ಲಿ ಜನತಾ ನ್ಯಾಯಾಲಯ ಆರಂಭ ಆಗ್ತದೆ ಜನತೆಯ ಕೋರ್ಟಿನಲ್ಲಿ ನ್ಯಾಯದ ತಕ್ಕಡಿಯನ್ನ ಜನತೆಯ ದುಡಿಯುವ ಜನತೆ ಜನತೆ ಏನಿದಾರೋ ಅವರು ನ್ಯಾಯದ ತಕ್ಕಡಿಯನ್ನ ತೂರ್ತಾರೆ ಎಚ್ಚರ ಅನ್ನೋದನ್ನ ಇವತ್ತು ಈ ವೇದಿಕೆಯ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ನನಗೊಂದು ಎರಡು ಮೂರು ಪ್ರಶ್ನೆಗಳಿದ್ದಾವ ಎರಡ್ ಸಾವಿರದ ಹನ್ನೆರಡನೇ ಇಸ್ವಿ ಸೌಜನ್ಯ ಅನ್ನುವಂತ ಎಳೆ ಮಗು ಅಲ್ಲಿ ಅತ್ಯಾಚಾರ ಬಾಲ್ಬರಿಕ ಕೊಲೆಗೆ ಬಲಿಯಾಯಿತು ಬಿ ಎಂ ಭಟ್ ಅವರು ಬಂದಿದ್ದಾರೆ ಸಿಪಿಐ ಪಕ್ಷದ ಕಾರ್ಯದರ್ಶಿ ಅನೇಕ ಜನ ನಮ್ಮ ಸಂಗಾತಿಗಳು ಹೇಳಿದ್ರು ನಮ್ಮೆಲ್ಲರಿಗೂ ಎಷ್ಟೊಂದು ಜನರ ರಕ್ತ ಹರಿತು ಈ ನೇತ್ರಾವತಿ ನದಿಯಲ್ಲಿ ಹೋರಾಟವನ್ನು ನಾವು ನಿಲ್ಲಿಸಬಾರದು ಇದು ಬಂದ್ರೆ ಎಲ್ಲರೂ ಹೋರಾಟ ಮಾಡೋಣ ನಮ್ಮೂರು ಬಿಸಿಲು ನಾಡು ನಮ್ಮೂರು ಬಡತನದ ನಾಡು ನಮ್ಮಲ್ಲಿ ಅಕ್ಷರದ ಸಂತೆ ಕಡಿಮೆ ನಮ್ಮಲ್ಲಿ ತತ್ವೋಪದಗಳು ವಚನಗಳು ಜಾತ್ರೆಗಳು ಜನತೆ ನ್ಯಾಯಾಲಯಗಳು ಜಾಸ್ತಿ ನಾವು ಹೇಳಿದ್ವಿ ಅಕ್ಷರಸ್ಥರ ನಾಡು ನೇತ್ರಾವತಿ ನದಿ ಹೆಸರಿಟ್ಕೊಂಡು ಅಲ್ಲಿ ನದಿ ಹರಿತದೆ ನಮ್ಮಲ್ಲೂ ಭೀಮೆ ತುಂಗಭದ್ರೆ ನದಿ ಹರಿತದೆ ನೇತ್ರಾವತಿಯಲ್ಲಿ ಯಾಕೆ ಹೆಣಗಳು ತೇಲ್ತವೆ ನಮ್ಮಲ್ಲಿ ತುಂಗಭದ್ರೆ ಭೀಮಿಯಲ್ಲಿ ಹೆಣಗಳು ತೇಲೋದಿಲ್ಲ ನಮ್ಮಲ್ಲೂ ದೇವರ ಹೆಸರಿನ ಗುಡಿಗಳಿದಾವೆ ನಮ್ಮಲ್ಲಿ ಯಾವತ್ತು ಅತ್ಯಾಚಾರ ಕೊಲೆಗಳನ್ನ ಮುಂದೆ ನಡಿಬಹುದೇನೋ ಗೊತ್ತಿಲ್ಲ ಧರ್ಮಸ್ಥಳದ ಸಂಘಗಳು ಈಗ ಮೈಕ್ರೋ ಫೈನಾನ್ಸ್ ಹೆಸರಲ್ಲಿ ಎಲ್ಲ ಕಡೆ ವಾಪಸ್ ಬಿಟ್ಟಿದಾರ ಕೇವಲ ಹಣದ ವಿಲೇವಾರಿ ಮಾತ್ರ ಅಲ್ಲ ಹೆಣವತ್ತ ದಂಧೆಯನ್ನು ಮಾಡ್ಲಿಕ್ಕಾಗಿ ಇವತ್ತು ಅನೇಕ ಇಂಥ ಷಡ್ಯಂತ್ರಗಳು ನಡೀತಾ ಇದಾವ ಅಂತ ಸಂದರ್ಭದಲ್ಲಿ ಸೌಜನ್ಯ ಪ್ರಕರಣ ನಡೆದ ಕೂಡಲೇ ಇಡೀ ಕರ್ನಾಟಕದ ನಮ್ಮ ಸಂಗಾತಿಗಳು ಬೆಳತಂಗಡಿಗೆ ಧಾವಿಸಿದೆವು ಅಲ್ಲಿಯ ಸಂಗಾತಿಗಳಿಗೆ ಅಲ್ಲಿಯ ಜನತೆಗೆ ನಾನಿವತ್ತು ಸಲ್ಯೂಟ್ ಹೇಳ್ತೇನೆ ಸಂಗಾತಿಗಳೇ ಧರ್ಮಸ್ಥಳ ಉಜಿರೆ ಅದರ ಸುತ್ತಮುತ್ತ ಅತ್ಯಂತ ಧೈರ್ಯದಿಂದ ಕೆಂಬಾ ಎತ್ತಿ ಸವಾಲ್ ಹಾಕಿದ್ರಿ ಅವತ್ತಿನ ದಿನ ನಮ್ಮ ಮನೆ ಮಗಳು ನಮ್ಮ ಒಡಲ ಕುಡಿ ಪದ್ಮಲತಾಳನ್ನ ನೀವು ಕೊಂದಿದಿರಿ ಯಾರು ಪದ್ಮಲತಾ ಬಂಧುಗಳೇ ನಾನು ನಿಮಗೆ ನೆನಪು ಮಾಡಿಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಒಂದೆರಡು ನಿಮಿಷ ಹೆಚ್ಚು ತಗೊಂಡ್ರೆ ಸಂಘಟಕರು ಕ್ಷಮಿಸಬೇಕು ಅಂತ ಕೇಳೋದಿಲ್ಲ ಮೊದಲ ಮಹಿಳೆ ಮಾತಾಡ್ತಿದೀನಿ ವಿಮಲ ತರುವಾಯ ನಮ್ಮ ಆಲ್ ಇಂಡಿಯಾ ಲೀಡರ್ ಸುಭಾಷಿನಿ ತರುವಾಯ ಸೊ ನಾವು ಅವತ್ತಿನ ದಿನ ನಮ್ಮ ಮನೆ ಮಗಳನ್ನ ಕಳ್ಕೊಂಡಿದೀವಿ ನಮ್ಮ ಒಡಲಿನ ಬೆಂಕಿ ಅರ್ಥ ಆಗಲಿ ಆಗ್ಬೇಕು ಇವತ್ತು ಈ ಅಧಿಕಾರದ ಮೇಲೆ ಕುತ್ತವರಿಗೆ ಪೊಲೀಸ್ ಇಲಾಖೆಯವರಿಗೆ ಮತ್ತು ಎಸ್ ಐ ಟಿಯಿಂದ ತನಿಖೆ ಮಾಡ್ತಾ ಇದಾರಲ್ಲ ನಮ್ಮ ಒಡಲ ಬೆಂಕಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ಏನ್ ಮಾಡಿದ್ರಿ ಅವತ್ತು ದೇವಾನಂದ ಕಾಮ್ರೇಡ್ ಏನ್ ಮಾಡಿದ್ರು ಸಿಪಿಐ ಎಂ ಪಕ್ಷದ ಶಾಖಾ ಕಾರ್ಯದರ್ಶಿ ಚುನಾವಣೆ ನಡೀತು ಚುನಾವಣೆ ಸ್ಪಂದಿಸಬಾರ್ದ ಸ್ಪರ್ಧಿಸಬಾರ್ದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮೆಲ್ಲರಿಗೂ ಕೊಟ್ಟಂತ ಘನವಾದ ಸಂವಿಧಾನ ನಾವು ಚುನಾವಣೆಗೆ ನಿಂತ್ವಿ ಧಮಕಿ ಹಾಕಿದ್ರು ಕಾವಂದರ್ ಅವರ ಪಟಾಲಂ ನ ಇಲ್ಲಿ ಚುನಾವಣೆ ನಡೆಯುವಂಗಿಲ್ಲ ಯಾರ್ ಕಡೆ ಬೆರಳು ಮಾಡ್ತಾರೋ ಅವರು ಮಾತ್ರ ಮೆಂಬರ್ ಇವ್ರು ಹೇಳಿದ್ರು ಪ್ರಜಾಪ್ರಭುತ್ವದ ಸೌಂದರ್ಯ ಅನ್ನೋದು ಹೆಚ್ಚಾಗ್ಲಿಕ್ಕೆ ಚುನಾವಣೆಯು ಒಂದು ಕಾರಣ ಜನತೆ ನೀತಿ ನಿರೂಪಣೆಯ ಸ್ಥಾನಕ್ಕೆ ಬರ್ಲಿಕ್ಕಾಗಿ ಭಾಗವಹಿಸಬೇಕಾಗ್ತದೆ ನಾನು ಕೂಲಿ ಮಾಡೋನು ಕೂಲಿ ಮಾಡೋರ ಸಂಘವನ್ನ ಕಟ್ಕೊಂಡು ರೈತರ ಸಂಘವನ್ನ ಕಟ್ಕೊಂಡು ಅವರ ಮನೆಗಳ ಸಲುವಾಗಿ ಅವರ ಹಕ್ಕಿನ ಸಲುವಾಗಿ ಹೋರಾಟ ಮಾಡುವಂತ ಕಡು ಬಡವ ಆದ್ರೆ ಪ್ರಜಾಪ್ರಭುತ್ವದ ಸೌಂದರ್ಯವನ್ನು ಉಳಿಸಲಿಕ್ಕಾಗಿ ಯಾವ ಹಂತದ ತ್ಯಾಗಕ್ಕೂ ಸಿದ್ಧ ಅಂತ ದೇವಾನಂದ್ ಹೇಳಿದ್ರು ಚುನಾವಣೆ ನಿಲ್ಬೇಡ ಅವರು ಆರ್ಡರ್ ಮಾಡಿದ್ರು ಚುನಾವಣೆ ನಿಲ್ತೀನಿ ಅಂತ ಇವ್ರು ತೀರ್ಮಾನ ಮಾಡಿದ್ರು ತಪ್ಪ ಮಾಡಿದ್ರ ನಾನ್ ಎಲ್ರಿಗೂ ಕೇಳಲಿಕ್ಕೆ ಇಷ್ಟ ಪಡ್ತೀನಿ ದೇವಾನಂದ್ ಅವತ್ತಿನ ದಿನ ಚುನಾವಣೆ ಸ್ಪರ್ಧೆ ಮಾಡಿದ್ರು ವಾಪಸ್ ತಗೋ ಹೇಳಿದ್ರು ತಗೊಳ್ಳೆಲ್ಲ ಹೇಳಿದ್ರು ಮನೆ ತನಕ ಹೋಗಿ ಅವರ ಎಳೆ ಮಗಳು ಪದ್ಮವಲ್ಲಿ ಪದ್ಮಲತಾಳನ್ನ ಕರೆದ್ರು ನಿಮ್ಮ ಪ್ರಿನ್ಸಿಪಾಲ್ ಕರೀತಾರೆ ಬಾರಮ್ಮ ಕರ್ಕೊಂಡು ಹೋದ್ರು ಕಾರಲ್ಲಿ ಯಾರಿದ್ರು ಕಾರಲ್ಲಿ ನಾವು ಭೇಟಿ ಆಗಿದ್ದೀವಿ ಅವತ್ತು ದೇವಾನಂದ್ ಅವರಿಗೆ ಮಾತಾಡಿದೀವಿ ಕೂತು ಇವತ್ತು ಅವ್ರು ಇಲ್ಲ ನಮ್ಮ ಅಕ್ಕ ಇಂದ್ರಾವತಿಯಲ್ಲಿ ಬಂದಿದಾರ ಅವ್ರ ಅವತ್ತಿಂದ ಕಾಂಪ್ಲೇಂಟ್ ಕೊಟ್ರು ನಮ್ಮ ಮಗಳನ್ನ ಕರ್ಕೊಂಡು ಹೋದಂತ ಕಾರಲ್ಲಿ ಹರ್ಷೇಂದ್ರ ಕುಮಾರ್ ಹೆಗ್ಗಡೆ ಇದ್ರು ಏನಾಗಿತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಗೆ ಕೊಟ್ಟಂತ ಕಾಂಪ್ಲೇಂಟ್ ತಗೊಂಡು ಯಾಕೆ ತನಿಖೆ ನಡೆಸಲಿಲ್ಲ ಹೆಸರನ್ನ ಬರ್ದಿದಿ ಬರ್ದಿದ್ರು ಅದರಲ್ಲಿ ಯಾಕೆ ತನಿಖೆ ನಡೆಸಲಿಲ್ಲ ಯಾರನ್ನ ಕಾಪಾಡಿದ್ರಪ್ಪ ನಾವು ಓಡಾಡಿದಿವ್ರಿ ಆ ಪ್ಲೇಸ್ ಒಳಗ ಎಲ್ಲಿಂದ ಕಲ್ಬುರ್ಗಿ ಬೀದರು ಓಡೋಡಿ ಹೋದ್ವಿ ನಾವು ಬೆಳತಂಗಡಿ ಉಜಿವೆ ಸುತ್ತಮುತ್ತ ಅವರು ಜಾಥಾಗಳ ಹಾಕಿದ್ರು ಹೋರಾಟಗಳು ಹಾಕಿದ್ರು ಚಲೋ ಬೆಳತಂಗಡಿ ಅಂದ್ರು ದೊಡ್ಡ ದೊಡ್ಡ ಸಭೆಗಳು ನಡೆದ್ವು ಬಾಳಿ ಗೀತಾ ಲಕ್ಷ್ಮಿ ಆದಿಯಾಗಿ ಸುಮಾರು ಜನ ನಾವಲ್ಲಿ ಹೋಗಿದೆವು ಈ ಮಾತನ್ನ ಇವತ್ತು ನಿಮ್ಮ ಮುಂದೆ ನಾನು ಬಿಚ್ಚಿಡ್ಲೇಬೇಕು ನಾವು ಇಡೀ ಧರ್ಮಸ್ಥಳದ ಎಲ್ಲ ಕಡೆಗೂ ಓಡಾಡಿ ಅನೇಕ ಹೋರಾಟಗಳು ಜಾಥಾಗಳು ಭಾಗವಹಿಸಿ ವಾಪಸ್ ಬರುವಾಗ ಟ್ರೇನ್ ಅಲ್ಲಿ ಕೂತಿದ್ದೆವು ಫೋನ್ ನಮಗೆ ಸ್ಟೇಷನ್ ಇಂದ ಅಲ್ಲ ಭಟ್ರೆ ಎಂಬಿ ಭಟ್ರೆ ಏನ್ ಫೋನ್ ಬರ್ತದೆ ನೀವು ವಾಪಸ್ ಬರ್ಬೇಕು ನಿಮ್ಮಲ್ಲಿ ಅಟ್ರಾಸಿಟಿ ಕೇಸ್ ಮಾಡೋರಿದ್ದಾರೆ ಅರೇ ವಾಹ್ ಅಟ್ರಾಸಿಟಿ ಕೇಸ್ ಮಾಡ್ರಿ ನಾವು ಅಶೋಕ್ ನಗರಕ್ಕೆ ಹೋಗಿ ಏನ್ ಕೇಳಿದ್ದೆವು ನಾವು ಕೇಳಿದ್ದೆವು ಈ ಮನೆ ಯಾವಾಗ ಸಿಕ್ತು ಇಟ್ ಸಣ್ಣ ಮನೆಯಲ್ಲಿ ವಾಸ ಮಾಡ್ಲಿಕ್ಕೆ ಆಗ್ತದ ಪಿ ಎಫ್ ಇದೆನಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಮಾಡ್ತೀರಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟ ಧನವಾದ ಸಂವಿಧಾನ ಗೊತ್ತಾ ಇದು ಮಾತಾಡಿದ್ದೆವು ಅಲ್ಲಿನ ಒಬ್ಬ ನಮ್ಮದೇ ಕಣ್ಣು ನಮಗೇ ಬೆರಳು ನಮ್ಮದೇ ಮಗನ ಮೂಲಕ ನಮ್ಮಲ್ಲಿ ಅಟ್ರಾಸಿಟಿ ಕೇಸನ್ನ ಕೊಡ್ಲಿಕ್ಕೆ ಬಂದ್ರು ಪೊಲೀಸ್ ಸ್ಟೇಷನ್ ಫೋನ್ ಬಂತು ನಾವು ಹೇಳ್ತೀವಿ ಜೈಲಲ್ಲಿ ಅರಳಿದೆ ನಮ್ಮ ಹೋರಾಟ ಜೈಲಿಗೂ ಸಾವಿಗೂ ಲಾಟಿಗೂ ಬೂಟಿನ ಏಟಿಗೂ ಜಗತ್ತಿನ ಚಳುವಳಿ ಅದರಿದ್ದನ್ನ ಚಳುವೆರ ಮೂಲಕ ಲೆನಿನ್ ಮೂಲಕ ಮೂಲಕ ಮಾರ್ಕ್ಸ್ ಮಾತ್ರ ಅಲ್ಲ ಭಾರತದಲ್ಲಿ ಭಗತ್ ಸಿಂಗ್ ಮೂಲಕ ಮಾತ್ರ ಅಲ್ಲ ಬುದ್ಧ ಬಸವ ಅಂಬೇಡ್ಕರ್ ಆದಿಯಾಗಿ ಜನತೆಯ ಚಳುವಳಿಗೆ ತಮ್ಮ ತತ್ವ ಸಿದ್ಧಾಂತಗಳನ್ನ ಬೆಸ್ದಿದ್ದನ್ನ ನೋಡ್ತೀವಿ ಹೇಳಿದ್ವಿ ನಾವು ಬರ್ತೀವಿ ವಾಪಸ್ಸು ಕಾವಂದರ ಟೊಪ್ಪಿಗೆ ಮುಂಡಾಸು ಎಷ್ಟು ಅನ್ಯಾಯ ಅತ್ಯಾಚಾರ ಮಾಡ್ತದೆ ಅಂತ ಇಡೀ ಜಗತ್ತಿಗೆ ಹೇಳ್ತೇವೆ ನಾವು ಜೈಲು ನೋಡಿದೀವಿ ರೈತರಿಗೆ ತೊಗರಿಗೆ ಬೆಂಬಲ ಬೆಲೆ ಕೊಡ್ರಿ ಅಂದಾಗ ಪೊಲೀಸ್ ಲಾಠಿ ತಿರ್ವಿ ನಮ್ಮನ್ನ ಜೈಲಿಗೆ ಗಟ್ಟಿತ್ತು ಗೊತ್ತು ನಮ್ಗೆ ಪೊಲೀಸ್ ಲಾಠಿ ಗೊತ್ತು ನಮಗೆ ಜೈಲು ಬರ್ತೀವಿ ಆಮೇಲೆ ಏನಾಯ್ತು ಆಮೇಲೆ ಒಬ್ಬ ಹುಡುಗ ಸೌಜನ್ಯ ಪ್ರಕರಣ ಹೋರಾಟಕ್ಕೆ ಬೆಂಬಲ ಮಾಡಿದ ಅಂತ ಹೇಳಿ ಆಕ್ಸಿಡೆಂಟ್ ಮಾಡಿ ಕೊಲೆ ಮಾಡಿದ್ರು ಬಂಧುಗಳೇ ನಿಮ್ಗೊಂದು ಸತ್ತೆ ಹೇಳ್ತೀನಿ ಬಹುಶಃ ಮಟ್ಟಣ್ಣ ಈ ಮಾತು ಅನೇಕ ಸತ್ತಿ ಹೇಳಿದಾರ ಏನ್ ಗೊತ್ತಾ ಅಲ್ಲಿ ಕೊಲೆಗಳಾಗೋದಿಲ್ಲ ಏನಾಗ್ತದೆ ಆಕ್ಸಿಡೆಂಟ್ಗಳಾಗ್ತವೆ ಆಕ್ಸಿಡೆಂಟ್ ನಾವು ಅವತ್ ರೈಲ್ವೆ ಸ್ಟೇಷನ್ ಹೋಗೋ ಟೈಮಲ್ಲಿ ಒಂದು ವೆಹಿಕಲ್ ಬುಕ್ ಮಾಡ್ಕೊಂಡಿದ್ದೇವು ಏಳೆಂಟು ಜನ ಎಷ್ಟು ಸ್ಪೀಡ್ ಮಾಡ್ತಿದ್ದ ಗಾಡಿ ಅಂದ್ರ ನಮ್ ಜೊತೆಗಿದ್ದವ್ರು ಬೆವಲಿ ಶುರು ಮಾಡಿದ್ರು ಗ್ಯಾರಂಟಿ ಡ್ರೈವರ್ ಹೊರಗೆ ಹಾರಿ ನಮ್ಮ ಗಾಡಿ ಎಲ್ಲೋ ಕಂದಕ್ಕೆ ಹಾಕ್ಬಿಡತ್ತ ಮುಗಿದಿಲ್ಲಿಗೆ ನಾವೇನು ವಾಪಸ್ ಹೋಗಲ್ಲ ಮನೆಗೆ ಅಂತ ಅನ್ಕೊಂಡೆವು ಅದೆಂಗ್ ಅಚಾನಕ್ ನಾವು ತಲುಪಿ ಬಿಟ್ಟೆವು ಆವತ್ತಿನ ದಿನ ಅಟ್ರಾಸಿಟಿ ಕೇಸ್ ಮಾಡ್ಲಿಕ್ಕಾಗಿ ಷಡ್ಯಂತ್ರಕ್ಕೆ ಬರುವಂತ ಗಾಡಿಗೆ ಹಳ್ಳಿ ಹಳ್ಳಿಯಲ್ಲಿ ಜನ ಕಲ್ಲು ಹೊಡೆದು ಲೋಪ ಮಾಡಿದ್ರು ಯಾಕೆ ಮಾಡಿದ್ರು ಆಕ್ಸಿಡೆಂಟ್ ಮಾಡಿ ಅಲ್ಲಿ ಒಬ್ಬ ಹುಡುಗನ ಕೊಲೆ ಮಾಡಿದ್ರು ಪತ್ರಿಕೆಯಲ್ಲಿ ಇವತ್ತಿಗೂ ದಾಖಲೆ ಅದ ನಾವು ನಿಮಗೆ ಕೊಡೋಣ ಸೊ ಆ ಗಲಾಟೆಯಲ್ಲಿ ಕೇಸ್ ಕೊಡ್ಲಿಕ್ಕೆ ಬರಬೇಕಾದವರ ಗಾಡಿ ಪೊಲೀಸ್ ಸ್ಟೇಷನ್ ಬರಲಿಲ್ಲ ಹಂಗ ಕೇಸ್ ದಾಖಲಾಗ್ಲಿಲ್ಲ ಆದ್ರೆ ನಮ್ಮ ಕಾಂಡ್ರೆಡ್ ಗಳು ಇದನ್ನ ನೋಡ್ರಿ ಇಲ್ಲಿ ಎಂಬಿ ಭಟ್ ಆದಿಯಾಗಿ ಬೇರೆಯವರೆಲ್ಲ ಅವರು ಒಂದು ಕಾಂಪ್ಲೇಂಟ್ ತಗೊಂಡು ಹೋಗಿ ಕೂತ್ರಲ್ಲಿ ಅವ್ರದ್ದು ಕೊಡ್ಲಿ ಕಂಪ್ಲೇಂಟ್ ನಮ್ದು ತಗೊಂಡ್ರಿ ಕಾಂಪ್ಲೇಂಟ್ ಅನ್ನೋ ರೀತಿಯಲ್ಲಿ ನೀವ್ ಅರ್ಥ ಮಾಡ್ಕೊಳ್ಬೇಕು ಬಂಧುಗಳೇ ನ್ಯಾಯಕ್ಕಾಗಿ ಸಣ್ಣ ಧ್ವನಿ ಎತ್ತದನು ನಾವು ಗ್ರಾಮ ಪಂಚಾಯತ್ ಒಳಗೆ ಹೋಗಿದ್ದೆವು ಏನ್ ಕೇಳಿದ್ದೆವು ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಯಾಕಿಲ್ಲ ಇಲ್ಲಿ ಕೇವಲ ಕಾವಂದರ ಫೋಟೋನೇ ಯಾಕದು ಗ್ರಾಮ ಪಂಚಾಯತ್ ಅನ್ನೋದು ಸರ್ಕಾರದ ಜನತೆಯ ಕಚೇರಿ ಇಲ್ಲಿ ಮಹಾತ್ಮಾ ಗಾಂಧಿಯ ಫೋಟೋ ಯಾಕಿಲ್ಲ ಕೇಳಿತ್ತಪ್ಪಾ ಕೇಳ್ಬೇಕ ಹೌದಿಲ್ಲ ಕೇಳಿತ್ತಪ್ಪ ಆಮೇಲೆ ನಮ್ಮ ಪ್ರಶ್ನೆ ಬೆಳವಿಗೆ ಶುರು ಮಾಡುದು ಇನ್ನು ಮುಂದುವರೆದ್ ಕೇಳಿದ್ವಿ ನಮ್ಮಲ್ಲಿ ಶಂಕರ್ ಮಾವಳ್ಳಿ ಅಣ್ಣ ಬಂದಿದಾರ ಅವರು ನಾವು ಎಲ್ಲರೂ ಸೇರ್ಕಂಡು ಅಲ್ಲೊಂದ್ ದೊಡ್ಡ ಹೋರಾಟ ಸಂಘಟಿಸಿದ್ರು ನಮ್ಮ ಚಂದ್ರು ಇವತ್ತಿಲ್ಲ ಆ ಹೋರಾಟದಲ್ಲಿ ನಾವು ನೇರವಾಗಿ ಪ್ರಶ್ನೆ ಮಾಡಿದ್ದೆವು ಬ್ರಿಟಿಷ್ ಸರ್ಕಾರ ಡಿಪ್ರೆಸ್ ಕಮ್ಯುನಿಟಿ ಸಲುವಾಗಿ ಇತ್ತಂತ ಭೂಮಿ ಈ ಕಾವಂದ್ರು ತಗೊಂಡಿದಾರ ದಾಖಲೆಗಳಿದಾವ ಯಾಕ್ ತಗೊಂಡ್ರಿ ದಲಿತ ದಮನಿತರ ಭೂಮಿಯನ್ನ ನೀವು ಕಸ್ಕೊಂಡ್ರಿ ಅದಕ್ಕಾಗಿ ದೊಡ್ಡ ಹೋರಾಟ ನಡೀತು ಆವತ್ತಿನ ಸರ್ಕಾರ ಪೊಲೀಸ್ ಸ್ಟೇಷನ್ ಸಂಬಂಧಪಟ್ಟವರು ಬಾಯಿ ಮುಚ್ಕೊಂಡಿದ್ರು ಬಾಯಿ ಮುಚ್ಕೊಂಡು ಬಂಧುಗಳೇ ನಾವ್ ಈ ಪ್ರಶ್ನೆ ಕೇಳಬೇಕಾ ಕೇಳಬಾರ್ದ ನನಗೆ ಒಂದು ದೊಡ್ಡ ಕುಂಕುಮ ಇಡ್ತೀನಿ ನನ್ನ ತಾಯಿ ಇಡ್ತಿದ್ರು ಹಂಗಾಗಿ ನಾನು ಇಟ್ಕೊಂಡು ಬಂದಿದೀನಿ ನನಗೆ ಕುಂಕುಮ ಟಿಕ್ಕಲಿ ಮುಗ್ದೋಗಿತ್ತು ಒಂದು ಅಂಗಡಿಗೆ ಹೋದೆ ನಾನು ಅಲ್ಲಿ ಹೋಗಿ ಅಮ್ಮ ಇಂಥ ದೊಡ್ಡ ಟಿಕ್ಡಿ ಅದ ಓ ನೀವು ಉತ್ತರ ಕರ್ನಾಟಕ ಬಂದಿ ನಮ್ ಕಡೆ ಸಣ್ಣ ಟಿಕ್ಡಿ ಇರ್ತಾರ ಇಂಥದ್ದು ಇಲ್ಲ ಅಂದ್ರು ವಾಪಸ್ ಹೋಗ್ತಿದ್ದೆ ನಾನು ನಿಲ್ರಿ ನೀವು ಮಾತಾಡೋದ್ ಕೇಳಿದ್ವಿ ನೀವು ಪ್ರೆಸ್ ಮೀಟ್ ಮಾಡಿದ ಕೇಳಿದ್ವಿ ಹೋರಾಟ ಮಾಡೋದೆಲ್ಲ ನೋಡಿದ್ವಿ ಚಂಬಾಟ ಹಿಡ್ಕೊಂಡು ಆ ನನಗೆ ಬಹಳ ಖುಷಿ ಆಯ್ತು ಎಷ್ಟು ಧೈರ್ಯದಿಂದ ಸವಾಲು ಮಾಡ್ತೀವಿ ಅಂತ ಹೇಳುದು ಯಾಕ ಯಾಕಂತ ಕೇಳಿದ್ರ ಅವ್ರು ಹೇಳಿದ್ರು ನಮ್ಮದೇ ಭೂಮಿ ಕಸ್ಕೊಳ್ಲಿಕ್ಕಾಗಿ ಅವ್ರು ಎಂತ ಷಡ್ಯಂತ್ರ ಮಾಡಿದ್ರು ಅನ್ನೋದನ್ನ ನಮ್ಗೆ ವಿವರಣೆ ಮಾಡಿದ್ರು ಬಂಧುಗಳೇ ನಾವು ನಿರಂತರವಾಗಿ ಬೆಳತಂಗಡಿ ಸುತ್ತಮುತ್ತ ಉಜಿರೆ ಧರ್ಮಸ್ಥಳ ಅನೇಕ ಹಳ್ಳಿಗಳು ಓಡಾಡಿದಾಗ ನೂರಾರು ಕತೆಗಳನ್ನ ನಮ್ಗೆ ಅವತ್ತು ಗೊತ್ತಾದವು ಹರಳೆ ಡಾಕ್ಟರ್ ಹರಳೆ ನಮ್ಮ ಹೈದರಾಬಾದ್ ಕರ್ನಾಟಕದ ರಾಯಚೂರಿನ ಡಾಕ್ಟರ್ ವೇದವಲ್ಲಿ ನಮ್ಮ ಬಳ್ಳಾರಿಯ ಮಗಳು ಹೆಂಗೆ ಕೊಲೆ ಮಾಡಿದ್ರು ಅವರ ತಂಗಿ ತಂಗಿಯಲ್ಲಮ್ಮ ನೀವು ಅತ್ತ ಇವತ್ತು ತಂಗಿ ಕಣ್ಣೀರು ಹಾಕಿದ್ರು ವೇದವಲ್ಲಿ ತಂಗಿ ಬಂದಿದ್ದಾರೆ ನಿಮಗೆ ಆಶ್ಚರ್ಯ ಏನು ಗೊತ್ತ್ರಿ ಮಕ್ಕಳು ಬಂದಲ್ಲಿ ನೋಡ್ಲಿಕ್ಕೆ ಬಂದಿದ್ರು ಈ ಟ್ಯೂಷನ್ಗಾಗಿ ಬಂದಿದ್ರು ಅವಾಗ ಅವ್ರ ಸಾಕ್ಷಿ ಆಗ್ಬಿಡ್ತಾರಲ್ಲ ಅಂತ ಹೇಳಿ ಎರಡು ಮಕ್ಕಳನ್ನ ತಗೊಂಡೋಗಿ ಹಾಕಿ ಕೊಲೆ ಮಾಡುದು ಸಾಕು ಏನ್ ಮಾಡ್ತು ಪೊಲೀಸ್ ಸ್ಟೇಷನ್ ಏನ್ ಮಾಡ್ತು ಬೇರೆಯವ್ರ ನಾವು ನಾವ್ ಪ್ರಶ್ನೆ ಮಾಡ್ಬೇಕಾ ಮಾಡ್ಬಾರ್ದ ಎಷ್ಟು ಜನರನ್ನ ಕಳ್ಕೊಂಡಿದೀವಿ ನಮ್ಮ ಮಗಳು ಪದ್ಮನ ತಾಳನ್ನ ಐವತ್ತೆಂಟು ದಿನ ಇಟ್ಕೊಂಡು ಬಾರ್ಬರಿಕವಾಗಿ ಕೊಲೆ ಮಾಡಿ ಅಲ್ಲಿ ನದಿಗೆ ತಂದು ಬಿಸಾಕಿದ್ರು ಅವತ್ತಿನಿಂದ ಹತ್ತೊಂಬತ್ತು ನೂರ ಎಂಬತ್ತಾರನೇ ಇಸಲಿಯಿಂದ ಕೆಂಬಾ ಹೋರಾಟ ಆರಂಭ ಆಗಿ ಸೌಜನ್ಯನ್ನ ಕಳ್ಕೊಂಡಿದೀವಿ ವೇದವಲ್ಲಿ ಕಳ್ಕೊಂಡಿದ್ದೀವಿ ಆನೆ ಮಾವುತ ನಮ್ಮ ಯೌನ ಇವ್ರೆಲ್ಲ ಕಳ್ಕೊಂಡಿದೀವಿ ಅಂಜದೆ ಅಳುಕದೆ ಬಾವುಟ ಎತ್ಕೊಂಡು ಬರ್ತಾ ಇದೀವಿ ನನಗೆ ನೆನಪಾಗ್ತದೆ ಇನ್ನು ಒಂದೆರಡು ಮಾತು ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ ಎಳಚಿತ್ತರಾಯರು ಮೊನ್ನೆ ಯಾವ ಒಂದು ಯೂಟ್ಯೂಬ್ ಅಲ್ಲಿ ನೋಡಿದೆ ನಾನು ಎಳಚಿತ್ತರಾಯರು ಅವತ್ತೇನಾದ್ರು ಹೊರಗಡೆ ನೀರು ತಗೊಂಡು ಹೋಗ್ತಿರ್ಲಿಲ್ಲ ಅಂದ್ರೆ ಅಂಗಡಿ ಒಳಗೆ ಬೆಂಕಿ ಹಸ್ತಿದ್ರು ಅವರಿಗೆ ಸುಟ್ಟು ಹಾಕ್ತಿದ್ರು ಎಳೆ ಚಿತ್ರ ಯಾರು ಎಳೆ ಚಿತ್ರಾಯರು ಎಂ ಪಕ್ಷದ ನಾಯಕರು ಎಳಚಿತ್ತರಾಯರು ಎಳಚಿತ್ತರಾಯರು ಬ್ರಾಹ್ಮಣ ಸಮುದಾಯದಲ್ಲಿ ಹುಟ್ಟಿದ್ರು ಬ್ರಾಹ್ಮಣ್ಯವನ್ನ ಕಿತ್ತು ಬೀಸಾಕಿ ಚಪ್ಪಲಿ ಅಂಗಡಿಯನ್ನ ಇಟ್ಕೊಂಡಂತ ಕಾಮ್ರೇಡ್ ಅವರು ಚಪ್ಪಲಿ ಅಂಗಡಿಯನ್ನ ಮಾದಿಗರ ಸಮುದಾಯದ ಶ್ರೇಷ್ಠವಾದ ಕಾಯಕವನ್ನ ಜಗತ್ತಿಗೆ ಎತ್ತಿ ಹಿಡಿದು ಮಾದಾರ ಚೆನ್ನಯ್ಯನ ಮನೆಯ ಮಗಳು ದಾ ಡೋಹರ ಕಕ್ಕಯ್ಯನ ಮನೆಯ ಮಗಳು ಬೆರಳಿಗೆಂದು ಹೋಗಿ ಸಂಗಮ ಮಾಡಿದಲ್ಲಿ ಅವರಿಗೆ ಹುಟ್ಟಿದ ಮಗ ನಾನು ಎನಗೆ ಹಾರುವನೆಂದರೆ ಕೂಡಲ ಸಂಗಮ ದೇವ ನಗುವ ಅಂತ ಹೇಳ್ತಾರೆ ಬಸವಣ್ಣ ಬಸವಣ್ಣ ಹೇಳಿದ ಮಾತನ್ನೇ ನಮ್ಮ ಎಳೆಚಿತ್ತರಾಯರು ಅಲ್ಲಿ ಜಾರಿ ಮಾಡಿದ್ರು ಎಳೆಚಿತ್ತರಾಯರು ರೈತರನ್ನ ಕೂಲಿ ಕಾರ್ಮಿಕರನ್ನ ಸಂಘಟಿಸಿದಕ್ಕಾಗಿ ಈ ಅತ್ಯಾಚಾರ ದೌರ್ಜನ್ಯ ಕೊಲೆಗಳ ವಿರುದ್ಧ ಧ್ವನಿ ಎತ್ತಿದ್ದಕ್ಕಾಗಿ ಜೀವಂತ ಸುಡಲಿಕ್ಕೆ ಪ್ಲಾನ್ ಮಾಡಿದ್ದೀರಿ ಕಾವಂದರೆ ನಮಗೆ ಇದು ಮರಿಲಿಕ್ಕೆ ಆಗದಿಲ್ಲ ಮೂರು ಪ್ರಶ್ನೆಗಳನ್ನ ಇವತ್ತಿಟ್ಟಿದೀವಿ ಎಲ್ಲಿಂದ ಇಷ್ಟೆಲ್ಲ ಯಾಕಿಷ್ಟು ಅತ್ಯಾಚಾರ ದೌರ್ಜನ್ಯ ಕುರುಡು ಕಾಂಚಾಣ ಕುಣಿಯುತ್ತಲಿದ್ದ ಕಾಲಿಗೆ ಬಿದ್ದರ ತುಳಿಯುತ್ತಲಿತ ಬಾಣಂತಿ ಎಲುಬು ಸಹ ಬಾಣದ ಬಿಳುಪಿನ ಕಾಣದ ಕಿರುಗೆ ಕಾಲಾಗಿತ್ತ ನಿಮಗೆ ರೊಕ್ಕ ಬೇಕು ರೊಕ್ಕ ನಿಮ್ಮ ಸಮುದಾಯ ಜೈನ ಸಮುದಾಯ ಆಕ್ಚುಲಿ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿಯನ್ನ ನಂಬುವಂತದಲ್ಲ ಜೈನ ಸಮುದಾಯ ನಾಸ್ತಿಕ ಧರ್ಮದ ತತ್ವದ ಹಿನ್ನೆಲೆಯಲ್ಲಿ ಬಂದಂತದ್ದು ಆದ್ರೆ ಇವತ್ತು ಅಲ್ಲಿಯ ದೇವರನ್ನ ಅಪಮಾನ ಮಾಡ್ತಾ ಇರೋರು ನೀವುಗಳು ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರ್ತಾ ಇರೋರು ನೀವುಗಳು ಧರ್ಮವನ್ನ ಮಧ್ಯದಲ್ಲಿ ತಂದು ಅಧರ್ಮವನ್ನ ಮಾಡ್ತಾ ಇರೋರು ನೀವುಗಳು ನಮಗೆಲ್ಲಾ ಮಾತಾಡ್ತಾರೆ ಓ ನೀವು ದೇವ್ ಧರ್ಮಸ್ಥಳ ಅನ್ನಬೇಡ್ರಿ ಧರ್ಮಸ್ಥಳ ನಿಮಗೆ ಕಾಂಟ್ರಾಕ್ಟ್ ಕೊಟ್ಟಿಲ್ಲ ಖಾವಣೆ ಕಾಂಟ್ರಾಕ್ಟ್ ಕೊಟ್ಟಿಲ್ಲ ನಿಮಗೆ ಧರ್ಮಸ್ಥಳ ಧರ್ಮಸ್ಥಳದಲ್ಲಿ ರೆವಿನ್ಯೂ ಆಫೀಸ್ ಇದೆ ಗ್ರಾಮ ಪಂಚಾಯತ್ ಇದೆ ಗುಡಿಗಳಿದಾವೆ ಬೇರೆ ಬೇರೆ ಸಮುದಾಯದ ಧಾರ್ಮಿಕ ಕೇಂದ್ರಗಳಿದಾವೆ ಜನವಸತಿ ಇದೆ ರಸ್ತೆ ಇದೆ ಸಾರಿಗೆ ಇದೆ ಇನ್ನೊಂದಿದೆ ಮತ್ತೊಂದಿದೆ ಧರ್ಮಸ್ಥಳ ನಿಮ್ಮ ಗುತ್ತಿಗೆ ಅಲ್ಲ ಧರ್ಮಸ್ಥಳಕ್ಕೆ ಅಪಚಾರ ಮಾಡ್ತಾ ಇದ್ದೀರಿ ನೋ ಧರ್ಮಸ್ಥಳಕ್ಕೆ ನೀವು ಅಪಚಾರ ಮಾಡಿದ್ದೀರಿ ಎಲ್ಲಿದ್ದೀರಿ ಸಿಟಿ ರವಿ ಅವರೇ ಬಿಜೆಪಿ ಅವರೇ ಮಾತಾಡ್ತಿದ್ದೀರಲ್ಲ ನೀವು ಅವತ್ತೇನ್ ಹೇಳಿದ್ರಿ ಸಿಟಿ ಹವಿ ಓ ನಮ್ಮ ಹತ್ರ ಬಂದ್ರೆ ನಿಮ್ಗೆ ನ್ಯಾಯ ಸಿಗಲ್ಲ ಅಲ್ಲಿ ಹೋಗ್ರಿ ಧರ್ಮಸ್ಥಳದ ಯಾರ ಹತ್ರ ಧರ್ಮಸ್ಥಳದ ಅಲ್ಲಿ ಹೋಗ್ರಿ ವೀರೇಂದ್ರ ಹೆಗ್ಗಡೆ ಹತ್ರ ಹೋಗ್ರಿ ನಿಮ್ಗೆ ನ್ಯಾಯ ಸಿಗ್ತದೆ ಅಲ್ಲಿ ನಾವು ಮತ್ತ ಅದೇ ಪ್ರಶ್ನೆ ಕೇಳ್ತಿದೀವಿ ಹೆಗಲಿ ಒಂದು ಟವೆಲ್ ಹಾಕೊಂಡು ನೀವು ಪೊಲೀಸ್ ಸ್ಟೇಷನ್ಗಳು ನಡೀಲಾರ್ದಂಗೆ ಸರ್ಕಾರಿ ಕಚೇರಿಗಳು ನಡೀಲಾರ್ದಂಗೆ ಸರ್ಕಾರಿ ಬಸ್ಸುಗಳು ಬರಲಾರ್ದಂಗೆ ಎಲ್ಲ ಖಾಸಗಿಯನ್ನ ನಿಮ್ಮ ಕೈಯಲ್ಲಿ ಇಟ್ಕೊಂಡು ನ್ಯಾಯಪೀಠದ ಮೇಲೆ ಕೂತು ನ್ಯಾಯ ಮಾಡಿದ್ರಲ್ಲ ಯಾಕಿಷ್ಟು ರಕ್ತ ಹರಿತು ನೀವೇ ಕೊಡಬೇಕೋ ಉತ್ತರ ಇನ್ಯಾರು ಕೊಡಬೇಕು ಕೇಳಬಾರ್ದಂತೀವರಿಗೆ ಯಾಕೆ ಕೇಳಬಾರ್ದು ನೀವೇ ಉತ್ತರ ಕೊಡಬೇಕಲ್ಲ ಇದಕ್ಕೆ ನೀವಿರಲಿಕ್ಕಾಗಿ ಸಿಟಿ ರವಿ ಹೇಳಿದ್ರು ಅಲ್ಲಿ ಅಲ್ಲ ಸಾರಿ ಸಿಟಿ ರವಿ ಅಲ್ಲ ಆರ್ ಅಶೋಕ್ ಅವತ್ತು ಗೃಹ ಮಂತ್ರಿ ಆಗಿದ್ರು ಆ ವರ್ಷಕ್ಕೆ ಹೇಳಿದ್ರು ನಮ್ಮ ಹತ್ರ ನ್ಯಾಯ ಸಿಗ್ಲಿಕ್ಕಿಲ್ಲ ಅಲ್ಲಿ ಹೋಗಿ ನ್ಯಾಯ ಸಿಗ್ತದ ಅಂತ ಹೇಳಿದ್ರು ಅಲ್ಲಿಯೂ ನ್ಯಾಯ ಸಿಕ್ಕಿಲ್ಲ ಬದಲಿಗೆ ಸಾವಿರ ಸಾವಿರ ಜನ ಮಹಿಳೆಯರನ್ನ ಜನತೆಯನ್ನ ಕೊಲೆ ಮಾಡಿದ್ದನ್ನ ನಾವು ನೋಡಿದೀವಿ ಉತ್ತರ ಯಾರು ಕೊಡಬೇಕು ಅವರೇ ಉತ್ತರ ಕೊಡ್ಬೇಕಲ್ಲ ನ್ಯಾಯಪೀಠವನ್ನ ಇಟ್ಕೊಂಡು ಕೂತಿದ್ರಿ ನೀವು ಬಂಧುಗಳೇ ಒಂದು ಮಾತು ಹೇಳ್ತೀನಿ ನಾವು ಅಲ್ಲಿಂದ ಬಂದಾದ ಮೇಲೆ ಎಲ್ಲಾ ಸಾಕ್ಷಿ ಆಧಾರಗಳನ್ನ ಇಟ್ಕೊಂಡು ಒಂದ್ ಅಂಗಡಿಗೆ ಜಿರಾಕ್ಸ್ ಮಾಡಿಟ್ ಕಳಿಸಿದ್ವಿ ಜಿರಾಕ್ಸ್ ಮಾಡ್ಕೊಂಡು ಬರ್ರಿ ನಾವು ಬೇಕು ಸ್ವಲ್ಪ ವಾಪಸ್ ಬಂದ್ರು ಓಡೋಡಿ ಜಿರಾಕ್ಸ್ ಮಾಡೋನು ಹೇಳ್ದ ಇದು ನಾನ್ ಜಿರಾಕ್ಸ್ ಮಾಡೋದಿಲ್ಲ ನಾನ್ ಜಿರಾಕ್ಸ್ ಮಾಡಿದ್ರೆ ನಾಳೆ ನನ್ನ ಹಣನು ನೇತ್ರಾವತಿ ನೆಲೆ ಇರ್ತದೆ ಅರೆವಾ ಉರಿ ಬರಲಿ ಸಿರಿ ಬರಲಿ ಕೂಡಲ ಸಂಗನ ಎದುರು ದಂಡನ ದತ್ತಣ ಆದ್ರು ಅಂತೀವಿ ಅನ್ನೋ ಚರಿತ್ರೆ ಅನ್ನುವ ಒಂದು ಇತಿಹಾಸ ಕರ್ನಾಟಕ ನೆಲದ್ದು ಅವಾಗ ನಮ್ಗೆ ಗೊತ್ತಾಯ್ತು ಓಹೋ ಓಹೋ ಇವರು ಅಲ್ಲಿ ಸಂಪೂರ್ಣ ತಮ್ಮ ಕಬ್ಜಾದಲ್ಲಿ ಇಟ್ಕೊಂಡು ಇಡೀ ಕರ್ನಾಟಕದ ಹಣವನ್ನ ಬಾಚಲಿಕ್ಕೆ ಹೊಂಟಾರ ಅನ್ನೋದು ನಮ್ಗೆ ಗೊತ್ತಾಯ್ತು ಎರಡು ಅಂಶವನ್ನ ನಾ ನಿಮಗೆ ಹೇಳಬೇಕು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಯಾಕಿಷ್ಟೆಲ್ಲ ಕೊಲೆ ಯಾಕಿಷ್ಟೆಲ್ಲ ಅತ್ಯಾಚಾರ ಒಂದನೇದಾಗಿ ಭೂಮಿ ಕಬಳಿಕೆ ಸಲುವಾಗಿ ಕೊಲೆಗಳು ನಡೆದಿದ್ದಾವ ದಾಖಲೆ ಇದೆ ಹರ್ಷೇಂದ್ರ ಕುಮಾರ್ ಹೆಗಡೆ ಅವರು ನನಗೆ ಭೂಮಿ ಇಲ್ಲ ಭೂಮಿ ಕೊಡ್ರಿ ಅಂತ ಹೇಳಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಮತ್ತು ಅರಣ್ಯ ಇಲಾಖೆದು ಭೂಮಿ ತಗೊಂಡಿಲ್ಲ ನಡೆಸಿ ತನಿಖೆ ಮೂರನೇ ಅಂಶ ಈ ಮೈಕ್ರೋ ಫೈನಾನ್ಸ್ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಆರ್ ಬಿ ಐ ದಿಂದ ಬ್ಯಾಂಕ್ಗಳಿಂದ ಹಣ ತಗೊಂಡು ಕರ್ನಾಟಕ ರಾಜ್ಯದಂತ ಅತ್ಯಂತ ಹೆಚ್ಚು ಬಡ್ಡಿ ದರದಲ್ಲಿ ನೀವು ಇವತ್ತು ಸಾಲ ಕೊಡ್ತಾ ಇದ್ದೀರಿ ಒದ್ದು ಸಾಲ ವಸೂಲ್ ಮಾಡ್ತಾ ಇದ್ದೀರಿ ನೂರಾರು ಜನ ಈ ಸಾವಿಗೆ ಬಲಿಯಾಗಿದಾರಾ ಆತ್ಮಹತ್ಯೆ ಮಾಡಿಕೊಂಡಿದ್ದಾರ ಆವತ್ತಿನ ದಿನ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಈ ಮಾತು ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ ಬಂಧುಗಳೇ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಕೈ ಮುಗಿದು ಕೇಳಿದ್ದೀವಿ ನಾವು ಸಾರ್ ದಯವಿಟ್ಟು ನಮ್ಮ ಜನ ಸಾಲದ ಶೂಲದೊಳಗಿದಾರ ಬಡತನದೊಳಗಿದಾರ ಈ ಸಾಲ ಕೊಡುವ ಕೆಲಸ ಪ್ರೈವೇಟ್ನವರಿಗೆ ಬಿಡಬೇಡ್ರಿ ಟ್ಯಾಕ್ಸ್ ನಾವು ನಿಮಗೆ ಕೊಡ್ತೀವಿ ನೀವು ನಮ್ಮ ಜನರಿಗೆ ಬಡ್ಡಿ ರಹಿತ ಸಬ್ಸಿಡಿ ಸಾಲ ಕೊಡ್ರಿ ಅವರು ತಯಾರು ಮಾಡಿದಂತ ವಸ್ತುಗಳಿಗೆ ತಯಾರು ಮಾಡ್ಲಿಕ್ಕಾಗಿ ತರಬೇತಿ ಕೊಡ್ರಿ ತಯಾರು ಮಾಡಿದ ವಸ್ತುಗಳಿಗೆ ಮಾರ್ಕೆಟಿಂಗ್ ಕೊಡ್ರಿ ಇಷ್ಟು ಮಾಡದ ಮೇಲೆ ನಮ್ಮ ಜನ ಪ್ರೈವೇಟ್ ಹತ್ರ ಸಾಲ ತಗೊಳಲ್ಲ ನಿಮ್ಮ ಜವಾಬ್ದಾರಿ ನಮ್ಮ ಓಟ್ ಅಂತ ತಗೊಂಡಿದ್ದೀರಿ ಅಂತ ಹೇಳಿದ್ರು ಸಿದ್ದರಾಮಯ್ಯ ಅವರು ನಮ್ಮ ಮಾತು ಕೇಳಿದ್ರ ಕೇಳಿದ್ರ ಕೇಳಲಿಲ್ಲ ಅವತ್ತಿನ ಸರ್ಕಾರವು ಕೇಳಲಿಲ್ಲ ಇವತ್ತು ಅವರದೇ ಸರ್ಕಾರ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ ಏನಂತ ಎಲ್ಲ ರೀತಿ ರಕ್ಷಣೆ ಕೊಡ್ತೀವಿ ಹೆದರ್ಬ್ಯಾಡ್ರಿ ಡಿ ಕೆ ಶಿವಕುಮಾರ್ ಅವರೇ ಕರ್ನಾಟಕದ ಜನತೆ ಮೂರ್ಖರಂತ ತಿಳಿಬ್ಯಾಡ್ರಿ ನೀವು ನಮ್ಗೆ ಗೊತ್ತಾಗ್ತದೆ ನೇತ್ರಾವತಿಯಲ್ಲಿ ರಕ್ತ ಹರಿದಿರೋದು ನಿಮ್ಮ ಸಂಪತ್ತನ್ನ ಹೆಚ್ಚು ಮಾಡ್ಕೊಳ್ಳೋ ಸಲುವಾಗಿ ಅನೇಕ ಜನರ ಅಸಹಜ ಸಾವು ಕೊಲೆಗಳೆಲ್ಲ ನಡೆದಿರೋದು ನೀವು ಸಂಪತ್ತಿನಲ್ಲಿ ಪಾಲುದಾರ ಆಗಿರುವ ಸಲುವಾಗಿ ಹಾಗಿದ್ದಾಗ ನಾವಿವತ್ತು ಅತ್ಯಂತ ಧೈರ್ಯದಿಂದ ಹೇಳಬೇಕಾಗ್ತದೆ ಕುರುಡು ಕಾಂಚಾಣದ ಕಬ್ಜಾ ಮಾಡುವ ಸಲುವಾಗಿ ಕರ್ನಾಟಕದ ಭೂಮಿ ಮತ್ತು ಸಂಪತ್ತನ್ನ ಲೂಟಿ ಮಾಡುವ ಸಲುವಾಗಿ ನೀವು ಮೈಕ್ರೋಫೈನಾನ್ಸ್ ಸಿಸ್ಟಮ್ ಅನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡಿದ್ದೀರಿ ಬಂಡವಾಳ ಹೂಡಿದ್ದೀರಿ ಯಾರ್ಯಾರು ಬಂಡವಾಳ ಹೂಡಿದಿರಿ ಬೆತ್ತಲಾಗಬೇಕು ಯಾರ್ಯಾರು ಬಂಡವಾಳ ಹೂಡಿದ್ದೀರಿ ಬಯಲಿಗೆ ಬರಬೇಕು ಅನ್ನೋ ಮಾತನ್ನ ನಾವು ಕೇಳಬೇಕಾಗ್ತದೆ ಬಂಧುಗಳೇ ನನ್ನ ಕೊನೆ ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ ಮಾನಗೇಡಿ ಮಂದಿ ಹುಟ್ಟಿ ಮರತ್ಯ ಕೆಡಿಸ್ಯಾರೋ ಈ ಮಧ್ಯ ಈ ದೇಶ ಈ ರಾಜ್ಯ ಜನತೆ ಬದುಕು ಮಾಲ್ಗೇಡಿಗಳ ಕೈಯ ಕೊಟ್ರೆ ಅದನ್ನು ಕೆಡಿಸಿ ಬಿಡುತ್ತಾರೆ ಅವರು ಇವತ್ತಿನ ಈ ಸಭೆ ನಾವು ತೀರ್ಮಾನ ಮಾಡಬೇಕಾಗ್ತದೆ ಕರ್ನಾಟಕ ರಾಜ್ಯದಾದ್ಯಂತ ಏನು ಬೆಳಕ ಚಲೋ ನಡೀತೋ ದೊಡ್ಡ ದೊಡ್ಡ ಹೋರಾಟ ಮತ್ತೆಲ್ಲ ನಡೀತೋ ನಾನು ಆಕ್ಚುಲಿ ನವೀನ್ ಕುಮಾರ್ ಅಂಡ್ ಬೇರೆಯವರಿಗೆಲ್ರಿಗೂ ನಾನು ಧನ್ಯವಾದ ಹೇಳ್ತೇನೆ ಹದಿನೈದು ಇಪ್ಪತ್ತು ಸಭೆಗಳು ಮಾಡಿದ್ದಾರೆ ಅವರು ರಾಜಧಾನಿಯಿಂದ ಹಿಡ್ಕೊಂಡು ಬೇರೆ ಎಲ್ಲ ಕಡೆಗೂ ನಿಮ್ಗೆ ಅಷ್ಟೇ ಆಗ್ಬೋದು ಎಲ್ಲಿ ಕಲಬುರಗಿ ಇಪ್ಪತ್ತೆಂಟನೇ ತಾರೀಕು ಕಲಬುರಗಿಯಲ್ಲೂ ಇಂಥ ಸಮಾವೇಶ ನಾವು ಮಾಡ್ತಾ ಇದ್ದೀವಿ ನಮ್ಮ ನವೀನ್ ಕುಮಾರ್ ಬರ್ತಾ ಇದ್ದಾರೆ ಕರ್ನಾಟಕ ರಾಜ್ಯದಾದ್ಯಂತ ಜನವಾದಿ ಮಹಿಳಾ ಸಂಘ ಸಂಘಟನೆ ಎಫ್ ಐ ಡಬ್ಲ್ಯೂ ಮತ್ತೆಲ್ಲ ದಲಿತ ದಮನಿತ ಸಂಘಟನೆಗಳು ರೈತ ಸಂಘಟನೆಗಳು ಕೂಲಿಕಾ ಸಂಘಟನೆಗಳು ಒಟ್ಟಾಗಿ ನ್ಯಾಯಕ್ಕಾಗಿ ಧ್ವನಿ ಎತ್ತಿದೀವಿ ನ್ಯಾಯ ಸಿಗೋವರೆಗೂ ಬಿಡೋದಿಲ್ಲ ಎಸ್ ಐ ಮೂಲಕ ಕ್ಲೀನ್ ಚಿಟ್ ಅನ್ನ ಕೊಡ್ಲಿಕ್ಕೆ ನೀವು ಪ್ರಯತ್ನ ಪಟ್ಟರೆ ಜನತಾ ನ್ಯಾಯಾಲಯ ಸಿದ್ಧ ಆಗ್ತದೆ ನೆನಪಿಟ್ಕೊಳ್ಳಿ ಇಲ್ಲಿ ಸೇರಿದಂತ ಯುವಕರು ಇಲ್ಲಿ ಸೇರಿದಂತ ಸಮಸ್ತ ಜನತೆ ಒಬ್ಬೊಬ್ಬರು ಒಂದೊಂದು ಹಳ್ಳಿ ಒಂದೊಂದು ಗಲ್ಲಿ ಒಂದೊಂದು ಸಂಘಕ್ಕೆ ಹೋಗಿ ಈ ವಿಷಯ ತಿಳಿಸಿ ಧರ್ಮಸ್ಥಳದ ಮೈಕ್ರೋಫೈನಾರ್ ದಬ್ಬಾಳಿಕೆ ನಿಲ್ಲಬೇಕು ತನಿಖೆ ನಡಿಬೇಕು ಭೂಮಿ ಹಗರಣದ ತನಿಖೆ ನಡಿಬೇಕು ತಪ್ಪಿತಸ್ಥರನ್ನ ಇಲ್ಲಿ ಸುಭಾಷಿನಿ ಅವರು ಒಳ್ಳೆ ಘೋಷಣೆಯನ್ನು ಕೊಟ್ಟರು ಜೈಲ್ ನೋ ಬೇಲ್ ಬೇಲ್ ಇಲ್ಲದೆ ಜೈಲಿಗೆ ಅಟ್ಟುವಂತ ಕೆಲಸವನ್ನ ನಡಿಬೇಕು ಸಾಕ್ಷ್ಯ ಆಧಾರಗಳೆಲ್ಲ ಇದ್ದಾಗಲೂ ಸಹಿತ ಐ ಟಿ ಅವರು ಒಂದ್ ವೇಳೆ ಹಿಂಗೆ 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 ಏನೇನೋ ಮಾಡಿ ಅಡ್ಡ ಅಡ್ಡ ದಾರಿಗಳು ಹಿಡಿಸಿ ನ್ಯಾಯ ಕೊಡ್ತೀವಿ ಅನ್ನೋ ನೆಪದಲ್ಲಿ ನೀವೇನಾದ್ರೂ ಪ್ರಿಂಚಿಂಗ್ ಕೊಡುವ ಕೆಲಸವನ್ನ ಮಾಡಿದ್ರೆ ನಾವು ಬಿಡೋದಿಲ್ಲ ಅನ್ನೋ ಮಾತನ್ನ ಹೇಳ್ತಾ ಈ ಎಲ್ಲ ಸಂಗತಿಗಳನ್ನ ನಿಮ್ಮ ಮುಂದೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಹೊಂದಿಸ್ತಾ ಈ ಹೋರಾಟವನ್ನ ಅನೇಕ ಸ್ವರೂಪದಲ್ಲಿ ಮುಂದೆ ತಗೊಂಡು ಹೋಗ್ತಾ ಇರುವವರಿಗೆ ಧನ್ಯವಾದವನ್ನ ಹೇಳ್ತಾ ಕಾಲು ತೆಗಿ ಪಾದ ಇಡುವಂತ ಬೇಡ ಸಮಗ್ರ ಹೋರಾಟ ನ್ಯಾಯಕ್ಕಾಗಿ ನಡೆಸೋಣ ಕಾಲು ತೆಗಿ ಪಾದ ಇಡು ಅಂತ ಹೇಳಿದ್ರೆ ಬಾಂಡ್ಲೆಯಿಂದ ಬೆಂಕಿಗೆ ಬೀಳುವ ಮೂಲಕ ನ್ಯಾಯ ಸಿಗಲ್ಲ ನಾವು ಜನತೆ ಪರವಾಗಿ ಸಮಗ್ರವಾಗಿ ನಿಲ್ಲುವ ಮೂಲಕ ನ್ಯಾಯವನ್ನ ಸಿಗುತ್ತದೆ ಈ ನ್ಯಾಯಕ್ಕಾಗಿ ಧ್ವನಿ ನಮ್ಮ ಮಾತನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ ಎನ್ಕಲಾ ಜಿಲ್ಲಾ